ಗಂಡಾಂತರ ಗರ್ಭಿಣಿಯರ ಆರೋಗ್ಯ ಕಾಪಾಡುವಲ್ಲಿ ಆರೋಗ್ಯ ಇಲಾಖೆ ಮತ್ತು ಕುಟುಂಬದ ಪಾತ್ರ. ಆರೋಗ್ಯ ಇಲಾಖೆಯ ಮುಂಚೂಣಿ ಕಾರ್ಯಕರ್ತರಿಗೆ ಕೌಶಲ್ಯ ತರಬೇತಿ ಕಾರ್ಯಾಗಾರ. ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಕೆಎಚ್ಪಿಟಿ ಹಾಗೂ ಸೆಂಟ್ ಜಾನ್ಸ್ ಸಹಯೋಗದೊಂದಿಗೆ ಗರ್ಭಿಣಿ ಹಾಗೂ ತಾಯಿ ಮತ್ತು ಮಗುವಿನ ಆರೈಕೆಯಲ್ಲಿ ಇಲಾಖೆಯ ಕಾಳಜಿಯ ಜೊತೆಗೆ ಕುಟುಂಬದ ಪಾತ್ರವೂ ಬಹು ಮುಖ್ಯವಾಗಿದೆ. ಮನೆಯಲ್ಲಿ ಹೆರಿಗೆ ಮಾಡಿಸದೆ ಆಸ್ಪತ್ರೆಯಲ್ಲಿ ಹೆರಿಗೆ ಮಾಡಿಸುವುದು ಹಾಗೂ ಗರ್ಭಿಣಿ ಎಂದು ತಿಳಿದ ತಕ್ಷಣ ಪ್ರಾಥಮಿಕ ದಾಖಲಾತಿ ಮಾಡಿಸುವುದು ಹಾಗೂ ಸ್ಥಳೀಯ ಆರೋಗ್ಯ ಕೇಂದ್ರಗಳಿಗೆ ಭೇಟಿ ನೀಡಿ ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ಬಹು ಮುಖ್ಯ. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ನಕ್ಷತ್ರ ಚಿಹ್ನೆ ಮಾದರಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರ ದೇವರುಗುಡ್ಡ ನಕ್ಷತ್ರ ಚಿಹ್ನೆಯಲ್ಲಿ ನಡೆದ ತರಬೇತಿ ಕಾರ್ಯಾಗಾರ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಂತ ಡಾ ವಿನಾಯಕ ಜಿ ಕೆ ಅವರು ಮಾತನಾಡಿದರು. ನಿರ್ಜೀವ ಜನನ, ಸ್ಟಿಲ್ ಬರ್ತ್ ತಡೆಗಟ್ಟುವ ಕುರಿತು ಶುಶ್ರೂಷಕಿಯರು, ಸಿಎಚ್ಒ, ಪಿಎಚ್ಸಿಒ, ಎಚ್ಐ ಹಾಗೂ ಆಶಾ ಕಾರ್ಯಕರ್ತೆಯರಿಗೆ ಕೌಶಲ್ಯ ತರಬೇತಿ ಬಹು ಮುಖ್ಯವಾಗಿದೆ. ಈ ತರಬೇತಿಯನ್ನು ತೆಗೆದುಕೊಂಡು ತಮ್ಮ ತಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಸಮುದಾಯದ ಜನರಿಗೆ ಆರೋಗ್ಯ ಶಿಕ್ಷಣ ನೀಡುವಲ್ಲಿ ತಮ್ಮೆಲ್ಲರ ಪಾತ್ರ ಬಹು ಪ್ರಾಮುಖ್ಯ ಹಾಗೂ ಆಸ್ಪತ್ರೆಗೆ ಬಂದಾಗ ಗಂಡಾಂತರ ಗರ್ಭಿಣಿಯರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕೆಂದು ಹೇಳಿದರು. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಮುತ್ತುಗೌಡ ಗೌಡರ ನಡೆಸಿಕೊಟ್ಟರು. ತರಬೇತಿಯ ಪ್ರಸ್ತಾವಿಕ ನುಡಿಯನ್ನು ಗುರುರಾಜ ಜಗೋಳ, ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕರು ಮಾತನಾಡಿದರು ಹಾಗೂ ತರಬೇತಿಯನ್ನು ನರ್ಸ್ ಮೆಂಟರ್ಸ್, ಎಫ್ಆರ್ಐಗಳು ನಡೆಸಿದರು. ಡಾ ಹನುಮಂತ ಸುಂಕಾಪುರ, ಶಿವರಾಜ ಎಂ ಮತ್ತು ಇ ಆನಂದಕುಮಾರ, ಮಂಜುನಾಥ, ಕುಮಾರ, ಮಲ್ಲಪ್ಪ, ಮಮತಾ, ಉಲ್ಲಾಸ ಮತ್ತು ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಇನ್ನಿತರರು ಉಪಸ್ಥಿತಿ ಇದ್ದರು. ವರದಿಗಾರರು ಶರಣಗೌಡ ಕಂದಕೂರ, RURAL NEWS Ilkal.